So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಜಗಳ ಕೂಡ ಆಗ್ತಿದೆ, ಅದು ಕೂಡ ರಜತ್ ಮತ್ತು ಚೈತ್ರಾಕ್ ಅವ್ರ ಮಧ್ಯ. ಕಾರಣ ಏನಪ್ಪ ಅಂದರೆ ಟಾಸ್ಕಲ್ಲಿ ಕೆಲವು ವಿಷಯಗಳಾಗಿದೆ. ಹಾಗಾಗಿ ಟಾಸ್ಕ್ ಅಂತ ಬಂದಾಗ ಈ ಥರ ಒಂದು ಫೈಟ್ ಇದ್ದಿದ್ದೆ, ಬಟ್ ಅತಿ ಆಗಬಾರ್ದಲ್ಲ, ಅತಿ ಆಯಿತು ಅಂದರೆ ಅಮೃತಗಳ ವಿಷಯ ಆಗುತ್ತೆ. ಅದೇ ರೀತಿ ಆಗೋ ರೀತಿ ಕೂಡ ಕಾಣಿಸ್ತಿರುವಂಥದ್ದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಟಾಸ್ಕ್ ಏನು ಏನು ಕತೆ, ಈ ಜಗಳದಲ್ಲಿ ಯಾರು ಸರಿ ಯಾರು ತಪ್ಪು ಏನೋ ಕೂಡ ಡೀಟೇಲ್ ಮಾತಾಡೋಣ. ಈಗ ಪ್ರೋಮೋ ನೋಡ್ಕೊಬೋಣ, ಡೀಟೇಲ್ ಮಾತಾಡೋಣ ಬನ್ನಿ.
ಡ್ರಮ್ನಲ್ಲಿ ಅತಿ ಹೆಚ್ಚು ನೀರನ್ನ ಉಳಿಸಿಕೊಳ್ಳುವ ತಂಡ ಆ ಸುತ್ತನ್ನ ಗೆಲ್ಲುತ್ತದೆ.
ಗೆಲ್ಲುತ್ತೆ
ಇವ್ರಿಬ್ರು ಲಾಕ್ ಮಾಡ್ಬಿಟ್ಟು ಆರಾಮಾಗಿ ಓಡಾಡ್ತಿದಾರ.
ಅಲ್ಲ
ಇವಾಗ ಫಿಕ್ಸ್ ಮಾಡ್ಕೊಂಡ್ರ ಅದ್ ನಮ್ ಸ್ಟ್ರಾಟಜಿ, ಅವ್ರು ಅವಾಗ ಜಗತ್ತೇ ಗೊತ್ತು ನೀನ್ ಸುಳ್ಳಿ ಅಂತ.
ಸ್ಟ್ರಾಟಜಿ ಸುಳ್ಳಿ
ಅವನ ಫ್ಯಾಮಿಲಿಗೆ ಅದೊಂದ್ ಸರ್ನೇಮ್ ಇದೆ, ಅದನ್ನ ಅವ್ನು ಎಲ್ಲಾರ್ಗೂ ಅಂಟಿಸ್ತಾನೆ.
ಫ್ಯಾಮಿಲಿ ಅವ್ರು ಬಿಡ, ಫ್ಯಾಮಿಲಿ ಅವ್ರು ಆಡೋಕ್ ಯೋಗ್ಯತೆ ಇಲ್ದಿರೋ ನೀನ್ ಕುತ್ಕೋ.
ಏ ನೀನು ಸುದ್ದಿ ಬರ್ಬೇಡ. ಕಿತ್ಕೊಂಡ್ ಆಡ್ಮೇಲೆ ಓಡ್ದಲ್ಲ ನಾನು. ಬಂದಾಗಿಂದ ಒಂದ್ ಗೇಮು ಗೆದ್ದಿಲ್ಲ, ಸೋತವ್ನೆ.
ಏನು
ನಿನ್ ತರ ಬೇರೆಯವ್ರು ಕುತ್ಕೊಂಡಾಡಿಲ್ಲ.
ನೀನ್ ಬಂದ ಎಲ್ಲಾರ್ನು ಕರಿತಾನೆ, ಗೇಮಕ್ ಬಾ ಗೇಮಕ್ ಬಾ ಅಂತ.
ಹ್ಞೂ
ಬಂದ್ರೆ ಗೇಮಲ್ಲೇ ಮಕಾರ ಮಲ್ಕೊಂಡ್ ಮಲಗ್ತಾನೆ.
ಹೋಗೆಲೆ.
ಓಕೆ,
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನನ್ನಿಸ್ತು ಗೈಸ್ ಪ್ರೊಮೋ ನೋಡಿ? ಹಾಂ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಅಲ್ಲ, ವೈಟ್ ಕಾರ್ಡ್ ಕಂಟೆಸ್ಟೆಂಟ್ಗಳು ಜೋಡಿಯಾಗಿ ಇನ್ನೊಬ್ರಿಗೆ ಟಕ್ಕರ್ ಕೊಡ್ತಾರೆ ಅಂದರೆ ಅವ್ರವ್ರ ಕಿತ್ತಾಡ್ಕೊಂಡು ಸಾಯ್ತವ್ರಲ್ಲ, ಏನು ಕತೆ ಇದು? ಬಟ್ ಟಾಸ್ಕ್ ಅಂತ ಬಂದಾಗಿದ್ದೆಲ್ಲ ಕೂಡ ಆಗುತ್ತೆ. ಆದರೆ ಇಲ್ಲಿ ಒಂದು ಸ್ಟ್ರಾಟಜಿ ಅಂದ್ಬಿಟ್ಟು ಏನೆಲ್ಲ ಮಾಡ್ಬೋದು, ಏ ಒಂದು ಅದಕ್ಕೊಂದು ಲಿಮಿಟೇಷನ್ ಇರುತ್ತೆ, ಅಥವಾ ಒಂದು ರೂಲ್ಸಲ್ಲಿ ಇರುವಂಥದ್ದು ಇದೆಯಾ, ಏನು ಕತೆ ಎಲ್ಲ ಕೂಡ ನೋಡಬೇಕಾಗತ್ತೆ. ಇಲ್ಲಿ ಏನು ಗೊತ್ತಾ, ಒಂದು ಮೇನ್ ಪ್ರಾಬ್ಲಮ್, ಆಟ ಆಡೋಕ್ಕೆ ಬರಲಿ ಅಂದ್ರೆ ಪರವಾಗಿಲ್ಲ, ಮಾತಂತೂ ಚೆನ್ನಾಗಿ ಬರುತ್ತಿರುವಂಥ ಸ್ಪರ್ಧಿಗಳಿಗೆ. ಆ್ಯಂಡ್ ಆ ಮಾತನ್ನ ತುಂಬ ಚೆನ್ನಾಗಿ ಅಸ್ತ್ರವಾಗಿ ಯೂಸ್ ಮಾಡಿಕೊಂಡು ಪ್ರಯೋಗ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು, ಓಕೆನಾ? ಆ್ಯಂಡ್ ಇದನ್ನೆಲ್ಲ ನೋಡ್ತಿರೋರಿಗೆ ಕಿರಿಕಿರಿ ಅಂತೂ ಆಗೇ ಆಗುತ್ತೆ. ಯಾಕಂದರೆ ಸೌಂಡು ಸ್ವಲ್ಪ ಮಾತಾಡೋಣ ಕೇಳಿಸುತ್ತೆ ಗುರು ಈ ಲೆವೆಲ್ಗೆ. ಅದು ಕೂಡ ಚೈತ್ರಕ್ಕ, ಅಯ್ಯೋ ಚೈತ್ರ ಅವರೇ, ಈ ಲೆವೆಲ್ ಕಿರ್ಚಿದ್ರೆ ಏನು ಕತೆ, ಫುಲ್ ವ್ಯಾಲ್ಯೂಮ್ ಕೊಟ್ಕೊಂಡು ನೋಡ್ತಿದ್ರಂತೂ ಮುಗಿದ ಕತೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಕಿರ್ಚಾಡ್ತಾರೆ. ನಿನ್ನೆ ಕೂಡ ನೀವು ನೋಡಿದರೆ ಎಪಿಸೋಡಲ್ಲಿ, ಉಫ್, ತುಂಬ ಕಷ್ಟಪ್ಪ ಹಿಂಗೆ ಆಗ್ಬಿಟ್ರೆ. ಆ್ಯಂಡ್ ಏನು ಗೊತ್ತಾ, ಪಾಯಿಂಟ್ಗಳು ಕೆಲವೊಂದು ಕಡೆ ರೈಟ್ ಅಂತ ಅನ್ಸ್ಬೋದು ಅಥವಾ ಏನೋ ಒಂದು ಇರುತ್ತೆ. ಬಟ್ ಈ ಲೆವೆಲ್ ಕಿರ್ಚಾಟ, ಈ ಲೆವೆಲ್ಗೆ ಆರ್ಭಟ ಆಯಿತು ಅಂದರೆ ಕೇಳೋರ್ಗು ಮಾತಾಡೋರ್ಗು ತಲೆ ಕೆಟ್ಟೋಗುತ್ತೆ. ಆ ರೀತಿ ಮಾಡ್ತಿದ್ದಾರೆ ಚೈತ್ರ ಅವರು ಅಂತಲೇ ಹೇಳ್ಬೋದು. ಇರಲಿ, ಅದ್ರ ಬಗ್ಗೆ ಮಾತಾಡೋಣ. ಜೊತೆಗೆ ಇಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ ತುಂಬ ಸೀಸನ್ ನೀವು ನೋಡಿರ್ತೀರ ಅಂತ ಅನ್ಕೋತೀನಿ, ಪ್ರೀವಿಯಸ್ ಸೀಸನ್ ಕೂಡ ಇತ್ತು ಅಂತ ಅನ್ಕೋತೀನಿ ಇದು, ಓಕೆನಾ? ಆ್ಯಂಡ್ ಇಲ್ಲಿ ಮೇನ್ ಆಗಿ ಆ ಡ್ರಮ್ ಏನಿದೆ, ಆ ಡ್ರಮ್ಮಲ್ಲಿ ನೀರನ್ನ ತುಂಬಿರ್ತಾರೆ, ಅದನ್ನು ಉಳಿಸ್ಕೊಳ್ಳೋದು ಮೇನ್ ಆಗುತ್ತೆ. ಒಂದು ಸೌಂಡ್ ಬರೋಕ್ಕಿಂತ ಮುಂಚೆ ಬಜಾರ್ ಹೊಡಿತಾರಲ್ಲ, ಸೊ ಅದು ಬರೋಕ್ಕಿಂತ ಮುಂಚೆ ಅದು ಬಡ್ದಷ್ಟಕ್ಕೆ ಸ್ಟಾಪ್ ಆಗುತ್ತೆ ಲೆಕ್ಕ. ಅದರಲ್ಲಿ ಯಾರು ನೀರು ಕೌಂಟ್ ಜಾಸ್ತಿ ಇರುತ್ತೆ ಅವ್ರು ಗೆಲ್ತಾರೆ, ಯಾರು ಕಡಿಮೆ ಇರುತ್ತೆ ಅವ್ರು ಸೋಲ್ತಾರೆ, ಅಷ್ಟೇ ಮೇನ್ ಪಾಯಿಂಟು. ಬಟ್ ಇದರಲ್ಲಿ ಇಬ್ಬರು ಕ್ಯಾಪ್ಟನ್ ಆಗಿದ್ದಾರೆ, ಎರಡು ಟೀಮ್ ಇದೆ. ಸೊ ಅದರಲ್ಲಿ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಅಶ್ವಿನಿ ಗೌಡ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ, ರಘು ಅವರು, ಧನುಷ್ ಅವರು, ಚೈತ್ರ ಇವರು ಟೀಮಲ್ಲಿದ್ದಾರೆ. ಸ್ಪಂದನ ಕ್ಯಾಪ್ಟನ್ ಆಗಿರುವಂಥದ್ದು. ಇದರಲ್ಲಿ ರಜತ್, ಮಾಳು, ಕಾವ್ಯ. ಸೊ ಈ ಟೀಮ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಆ್ಯಂಡ್ ಈ ಟೀಮ್ನ ರೆಡಿ ಮಾಡಿದವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡುವ. ಆ್ಯಂಡ್ ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು, ಈಗ ಅದನ್ನು ಕಿತ್ತಾಕಿದಾಗ ಅದನ್ನು ಕೈಲಿ ಇಟ್ಕೋಬೇಕಿರೋದು ನಾವು ನೋಡಿ ಬೇರೆ ಸೀಸನ್ ನೋಡಿರುವಾಗ ಲೆಕ್ಕಾಚಾರ, ಓಕೆನಾ? ಬಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇನ್ನೊಬ್ರು ತಡೆಯೋದು, ತಳ್ಳೋದು ಇದೆಲ್ಲವೂ ಕೂಡ ಆಗ್ತಿದೆ. ಇದೆಲ್ಲ ಒಂದು ಟಾಸ್ಕ್ ಅಂತ ಬಂದಾಗ ಇದ್ದಿದ್ದೆ. ಉಸ್ತುವಾರಿ ನಮ್ಮ ಕ್ಯಾಪ್ಟನ್ ಆಗಿರುವಂಥ ರಾಶಿಕಾ ಶೆಟ್ಟಿ ಅವ್ರು ಮಾಡ್ತಿದ್ದಾರೆ. ಬಟ್ ರಾಶಿಕಾ ಶೆಟ್ಟಿ ಅವ್ರಿಗೆ ಈ ವಾರ ತುಂಬ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಟಾಸ್ಕ್ಗಳು ಕೊಟ್ಟಿದ್ದಾರೆ. ನನಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಅದು ನಾಮಿನೇಷನ್ ಪ್ರಕ್ರಿಯೆಗೆ ಇಷ್ಟೆಲ್ಲ ಟಾಸ್ಕ್ಗಳನ್ನ ಕೊಟ್ಟು ಮಾಡ್ತಿರುವಂಥದ್ದು ಏನಿದೆ ಚೆನ್ನಾಗಿದೆ. ಜೊತೆಗೆ ಕ್ಯಾಪ್ಟನ್ಸಿ ಎರಡನ್ನೂ ಕೂಡ ಸೇರಿಸಿ ಮಾಡಿರುವಂಥದ್ದು ಸೂಪರ್ ಅಂತ ಅನಿಸ್ತು, ಸ್ವಲ್ಪ ಡಿಫ್ರೆಂಟ್ ಅಂತ ಕೂಡ ಅನಿಸ್ತು. ಗುಡ್. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸ್ಪಂದನವ್ರ ಕೈಯೆಲ್ಲ ಎಳಿತಾ ಇದ್ದಾರೆ ಅಶ್ವಿನಿ ಗೌಡರು. ಅಶ್ವಿನಿ ಗೌಡ ಅಂತ ಬಂದಾಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಆಟದಲ್ಲಿ ಗೇಮ್ಗಳಂತ ಬಂದಾಗ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತಲೇ ಹೇಳ್ಬೋದು.
ಸಖತ್ತಾಗಿ ಆಟ ಆಡ್ತಾರೆ. ಆ್ಯಂಡ್ ಇದಾದಮೇಲೆ ನೀವು ನೋಡ್ತಾ ಇರ್ಬೋದು ಚೈತ್ರ ಅವರು ಇವಾಗ ಯಾರ್ಯಾರು ಕಿತ್ತಾಕಿದ್ರು ಅದೆಲ್ಲದಕ್ಕೂ ಕೂಡ ಫಿಟ್ ಮಾಡ್ತಾರೆ. ಫಿಟ್ಟಿಂಗ್ ಫಿಟ್ಟಿಂಗ್ ಅಂತ ಹೇಳೋಕ್ಕಾಗೋದಕ್ಕೆ ಲೈಕ್ ತೂತ್ಕೊಂಡು ಮುಚ್ಚುವಂಥ ಕೆಲಸ ಮಾಡ್ತಿದ್ದಾರೆ ಅದರಿಂದನೇ. ಬಟ್ ಅದು ಕಿತ್ತಾಕಿದ ಮೇಲೆ ಅದು ಮುಗೀತು ಅಂತ ಅಲ್ವಾ ಲೆಕ್ಕಾಚಾರ ಬರುವಂಥದ್ದು. ಆ್ಯಂಡ್ ಅದು ಗ್ರೇ ಏರಿಯಾ ಅಂತ ಅಂತೀರಾ ಅಥವಾ ಅವ್ರ ಸ್ಟ್ರಾಟಜಿನೇ ಸರಿ ಅಂತ ಹೇಳ್ತೀರಾ, ನೀವೇ ಹೇಳಿ. ಬಟ್ ನನ್ನ ಪ್ರಕಾರ ಅದನ್ನು ತಿರ್ಗಾ ಕೈಲಿ ಇಟ್ಕೋಬೇಕು, ಅದು ನೀರು ತಡಿಬೇಕು, ಅದು ಮೇನ್ ಇರುವಂಥದ್ದು. ಅಲ್ಲಿ ಬೇರೆಯವ್ರು ಬಂದು ಅದನ್ನು ಎಳಿಬೇಕು, ಅದು ಮೇನ್ ಇರುವಂಥದ್ದು, ಓಕೆನಾ. ಬಟ್ ಇಲ್ಲಿ ನೋಡಿದ್ರೆ ಅದನ್ನು ಲಾಕ್ ಮಾಡ್ತಾ ಇದ್ದಾರೆ. ಲಾಕ್ ಮಾಡಿಬಿಟ್ಟು ಸುಮ್ಮನಿರೋ ರೀತಿ ಇದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ರಜತ್ ಅವ್ರು ಕೆಚ್ಕೋತಿದ್ದಾರೆ. ಆ್ಯಂಡ್ ಆ್ಯಂಡ್ ಆ ಕಡೆ ಹಿಂದೆ ನೀವು ನೋಡಿದ್ರೆ ಫುಲ್ ಕೈಲಿ ಇಟ್ಕೊಂಡ್ರೆ ನಿಮ್ಗೆ ಕಾಣಿಸ್ತಿದೆ. ಆ್ಯಂಡ್ ಅವ್ರ ಕೈಗೆ ಸಿಗದಂತೆ ಎಸೆಯೋದು ಕೂಡ ಒಂದು ಮೇನ್ ಆಗಿ ಇತ್ತಾಗಿದ್ರೆ ಅನ್ನೋ ಪಾಯಿಂಟ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಚೈತ್ರ ಅವರು ವಾದ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಇದಾದ ಮೇಲೆ ರಜತ್ ಮತ್ತು ಚೈತ್ರ ಇವರಿಬ್ಬರ ಮಧ್ಯೆ ಫೈಟ್ ಶುರುವಾಗಿರುವಂಥದ್ದು ಮಸ್ತಿದೆ ಅಂತಲೇ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಇಲ್ಲಿ ಇವರಿಬ್ಬರು ಒಗ್ಗಟ್ಟಾಗಿ ಫೈಟ್ ಕೊಟ್ಟಿರೋ ಬೇರೆಯವ್ರಿಗೆ ಟಕ್ಕರ್ ಕೊಟ್ಟರೆ ತುಂಬ ಚೆನ್ನಾಗಿರೋದು. ಬಟ್ ಇಲ್ಲಿ ಇಬ್ಬರು ಕೂಡ ಡಿವೈಡ್ ಆಗಿದ್ದಾರೆ. ಆ್ಯಂಡ್ ಇವರಿಬ್ಬರ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ತುಂಬ ಚೆನ್ನಾಗಿ ಇವರಿಬ್ಬರಿಗೂ ಕೂಡ ಗೊತ್ತಿದೆ. ಪ್ರೀವಿಯಸ್ ಸೀಸನ್ ಸುದೀಪಣ್ಣ ವಾರದ ಕಿಚನ್ ಎಪಿಸೋಡ್ ನಡೆಸ್ತಿರ್ಬೇಕಾದ್ರೆ ಇವರಿಬ್ಬರು ಕೂಡ ಬಾಯಿಗೆ ಬಂದ ಕಿರ್ಚಾಡ್ಕೊಂಡು ಕಚ್ಚಾಡ್ಕೊಂಡಿದ್ರು. ಸೊ ಲಿಮಿಟೇ ಇರಲಿಲ್ಲ ಅಂತ ಅನಿಸ್ತು ಅದಕ್ಕೆಲ್ಲದಕ್ಕೂ ಕೂಡ. ಆ ಲೆವೆಲ್ಗೆ ಹೋಗಿದ್ರು, ಆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ರು. ಅದಾದಮೇಲೆ ಕೂಡ ನೀವು ನೋಡಿದ್ರೆ ಪ್ರೀವಿಯಸ್ ಸೀಸನ್ ಸಿಕ್ಕಾಪಟ್ಟೆ ಇವ್ರು ಇಬ್ಬರು ಮಧ್ಯೆ ಜಗಳಗಳಾಗಿದೆ. ಆ್ಯಂಡ್ ಅವರಿಬ್ಬರು ಕೂಡ ಗೊತ್ತಿರೋದ್ರಿಂದ ಇದು ಯಾವ ರೀತಿ ವರ್ಕ್ ಆಗುತ್ತೆ ಏನು ಕತೆ ಅಂತ ಅದನ್ನು ಜಾಸ್ತಿ ಮಾಡ್ತಾರೆ. ಆ್ಯಂಡ್ ಈ ಜಗಳಗಳಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಗುತ್ತೆ. ಸೊ ಅದು ಕೂಡ ಅವರ ಸ್ಟ್ರಾಟಜಿ ಕೂಡ ಆಗ್ಬೋದು. ಬಟ್ ಇಲ್ಲೊಂದು ಗೇಮ್ ಅಂತ ಇರೋದ್ರಿಂದ ಇಲ್ಲೊಂದು ಅರ್ಥ ಕೂಡ ಇದೆ, ಅದಕ್ಕೆ ತಕ್ಕಂತೆ ಆಡ್ತಿದ್ದಾರೆ ಅನ್ನೋದು ಕೂಡ ಅನ್ಕೋಬೋದು. ಆ್ಯಂಡ್ ಜೊತೆಗೆ ಇಲ್ಲಿ ಒಂದಿಷ್ಟು ವಿಷಯಗಳಿದೆ, ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಡ್ರಮ್ನಲ್ಲಿ ಅತಿ ಹೆಚ್ಚು ನೀರನ್ನ ಉಳಿಸಿಕೊಳ್ಳುವ ತಂಡ ಆ ಸುತ್ತನ್ನ ಗೆಲ್ಲುತ್ತದೆ.
ಸೊ ನೀರಲ್ಲಿ ನೀರು ಜಾಸ್ತಿ ಇರಬೇಕು, ಇದೇ ಮೇನು ಡ್ರಮ್ಮಲ್ಲಿ, ಓಕೆನಾ.
ಇವ್ರಿಬ್ರು ಲಾಕ್ ಮಾಡ್ಬಿಟ್ಟು ಆರಾಮಾಗಿ ಓಡಾಡ್ತಿದಾರ.
ಹೌದು, ಲಾಕ್ ಮಾಡ್ಬಿಟ್ಟು ಆರಾಮಾಗಿದ್ದಾರೆ. ಬಟ್ ಇದನ್ನು ಒಂದು ರೀತಿ ಸ್ಟ್ರಾಟಜಿ ಅಂತ ಕೂಡ ಹೇಳ್ಬಹುದು ಅಂತ ಅನಿಸುತ್ತೆ. ಬಟ್ ಹಂಗೆ ಮಾಡೋಂಗಿಲ್ಲ ಬೇರೆ ಸೀಸನ್ಗಳು ನೋಡಿದಾಗ. ಬಟ್ ಇದೊಂದು ರೀತಿ ಅವ್ರಿಗೆ ಒಳ್ಳೆ ಸ್ಟ್ರಾಟಜಿ ಅಂತ ಹೇಳ್ತೀರಾ ಗೈಸ್, ಏನು ಹೇಳ್ತೀರಾ? ಆ್ಯಂಡ್ ಅಲ್ಲಿ ಯಾರೂ ಕೂಡ ಇದು ಮಾಡೋಕ್ಕೆ ಬಂದಿಲ್ಲ, ಏನಂತಾರೆ ಅಟ್ಯಾಕ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಆಗ ಹೋಗೋಕ್ಕಾಗ್ತಿಲ್ಲ, ಇದು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಈಸಿಯಾಗಿ ಅವ್ರು ಲಾಕ್ ಮಾಡಿಕೊಂಡು ಸೇವ್ ಮಾಡ್ಕೊಂಡಿದ್ದಾರೆ. ಸೊ ಇದೊಂದು ಅವ್ರ ಸ್ಟ್ರಾಟಜಿ ಅಂತ ಹೇಳ್ತೀರಾ ಅಥವಾ ಗ್ರೇ ಏರಿಯಾ ಅಂತ ಹೇಳ್ತೀರಾ ಅಥವಾ ಇದು ತಪ್ಪು ಅಂತ ಹೇಳ್ತೀರಾ? ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ.
ಇವಾಗ ಫಿಕ್ಸ್ ಮಾಡ್ಕೊಂಡ್ರ?
ಹೌದು, ಇವಾಗಲೇ ಫಿಕ್ಸ್ ಮಾಡ್ಕೊಂಡಿರೋದು, ಯಾಕಂದ್ರೆ ನೀರೆಲ್ಲ ಹರಿತಿತ್ತಲ್ಲ ಮೊದಲು, ಆಮೇಲೆ ಫಿಟ್ ಮಾಡಿರೋದು. ಮಾಡಂಗಿಲ್ಲ ಅಂತ ಯಾವುದೋ ಒಂದು ಸೀಸನ್ ನೋಡಿದೆ ನಾನು.
ನಮ್ ಸ್ಟ್ರಾಟಜಿ ಅವ್ರು ಯಾವಾಗ ಹತ್ತಲ್ಲ.
ಸೊ ಅಲ್ಲಿ ಇನ್ನೊಂದು ಏನೋ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಅವರ ಸ್ಟ್ರಾಟಜಿ ಅನ್ನೋದು ಕೂಡ ಒಂದು ಅರ್ಥ ಇದೆ. ಬಟ್ ಗೇಮಲ್ಲಿ ಏನಿರುತ್ತೆ ನೋಡೋಣ.
ಗೊತ್ತು ನೀನ್ ಸುಳ್ಳಿ ಅಂತ.
ಸೊ ಇಲ್ಲಿ ಒಂದಂತೂ ಬರ್ತಾ ಇದೆ, ನೀನು ಸುಳ್ಳಿ ಅಂತ ಇಡೀ ಎಲ್ಲರಿಗೂ ಗೊತ್ತೋ ರೀತಿ ಮಾತಾಡ್ತಿದ್ದಾರೆ. ಸೊ ಇದು ಚೈತ್ರವನ್ನು ಟ್ರಿಗರ್ ಮಾಡೇ ಮಾಡುತ್ತೆ ಅಲ್ವಾ? ಸೊ ಇಂಟ್ರೆಸ್ಟಿಂಗ್ ಆಗಿದೆ.
ಫ್ಯಾಮಿಲಿಗೆ ಅದೊಂದು ಸರ್ನೇಮ್ ಇದೆ, ಅದು ನಾವು ಎಲ್ಲರಿಗೂ ಅಂಟು. ಸುಳ್ಳು ಯಾಕೆ?
ಏನು ಶರ್ನೇಮು ಅದು ನನಗೆ ಗೊತ್ತಿಲ್ಲಪ್ಪ.
ಏ, ನೀನು ಸುದ್ದಿ ಬರ್ಬೇಡ.
ಇಲ್ಲಿ ಏನು ಗೊತ್ತಾ, ಈ ವಿಷಯಗಳನ್ನ ಲಿಮಿಟ್ನ ಕ್ರಾಸ್ ಮಾಡ್ದಂತೆ ಒಂದು ಪರ್ಸ್ನಲಾಗಿ ಹೋಗ್ದಂತೆ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಅದು ಹೋದಾಗ ಆಪೋಸಿಟ್ ಇರುವಂಥ ವ್ಯಕ್ತಿಗಳು ಕೂಡ ಟ್ರಿಗರ್ ಆಗೇ ಆಗ್ತಾರೆ, ಅದಕ್ಕೆ ರಿಯಾಕ್ಷನ್ ಬರುತ್ತೆ. ಆ್ಯಕ್ಷನ್ಗೆ ರಿಯಾಕ್ಷನ್ ಇದ್ದಿದ್ದೆ. ಆ್ಯಂಡ್ ಇವರಿಬ್ಬರ ಜಗಳ ನಮಗೇನು ವಸ್ತು ಅಲ್ಲ, ನಡೀತಾ ಇದೆ ಅಂತಲೇ ಹೇಳ್ಬೋದು.
ಯೋಗ್ಯತೆ ಇಲ್ದಿರೋ ನೀನ್ ಕುತ್ಕೋ.
ಯೋಗ್ಯತೆ ಇಲ್ದವರು ನೀನು ಕೂತ್ಕೋ. ಹ್ಞೂ ರಜತ್ ಇಲ್ಲೇ ತಪ್ಪು ಮಾಡೋಂಥದ್ದು. ಆ್ಯಕ್ಚುಲಿ ರಜತ್ ಅಂತ ಬಂದಾಗ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಡೀ ಸೀಸನ್ನೇ ಸ್ವಲ್ಪ ಹಿಂಗೆ ಹಿಂಗೆ ಅಲ್ಲಾಡ್ಸುವಂಥ ವ್ಯಕ್ತಿ. ವೈಟ್ ಕಾರ್ಡ್ ಕಂಟೆಸ್ಟೆಂಟಾಗಿ ಪ್ರಿವಿಯಸ್ ಸೀಸನ್ ಕೂಡ ಅದನ್ನೇ ಮಾಡಿದ್ರು, ಇವಾಗಲೂ ಅದನ್ನೇ ಮಾಡ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಆದರೂ ಕೂಡ ಎಲ್ಲೋ ಒಂದು ಕಡೆ ಕೆಲವೊಂದು ಅತಿ ಆಗುತ್ತೆ. ಸೊ ಇದೊಂಥರ ಪುಡಿ ರೋಡಿ ಥರ ಫೀಲ್ ಕೊಡುತ್ತೆ ಅಂತ ಕೂಡ ಹೇಳ್ಬೋದು. ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಾತಾಡಲಿ, ಟಕ್ಕರ್ಗಳು ಕೊಡಲಿ, ಒಂದು ರೆಸ್ಪೆಕ್ಟಿಂದ ಕೊಟ್ಟರೆ ಚೆನ್ನಾಗಿರುತ್ತೆ.
ಬಂದಾಗಿಂದ ಒಂದ್ ಗೇಮು ಗೆದ್ದಿಲ್ಲ, ಸೋತವ್ನೆ.
ಸೊ ಈ ಕಡೆಯೂ ಅಷ್ಟೇ, ಸೋತವನೆ ಹಂಗವನೆ ಹಿಂಗವನೆ ಈ ಥರ ಏನಾದ್ರು ಅಶ್ವಿನಿ ಗೌಡವ್ರು ಮಾತಾಡ್ಬಿಟ್ಟಿದ್ರಂತೂ ಮುಗ್ದೋಗ್ತಿದ್ದ ಕತೆ. ಏನು ಮಾಡುವ, ಏನೇನೋ ಆಗ್ತಾಯಿದೆ.
ಎಲ್ಲಾರ್ನು ಕರಿ
ಹೌದು, ಅದೊಂದು ನಿಜ. ಉಗ್ದಿದ್ದು ಆಮೇಲೆ ಕ್ಷಮೆ ಕೇಳಿದ್ರು ಅದಕ್ಕೆಲ್ಲ. ಏನೋಪ್ಪ ಚೈತ್ರ ಅವ್ರು ಆ್ಯಕ್ಚುಲಿ ಕೈಲಿ ಆಗಲ್ಲ ಅಂದ್ಬಿಟ್ಟು ಬಾಯಲ್ಲಿ ಜಾಸ್ತಿ ಮಾಡ್ತಿದ್ದಾರೆ. ಆ್ಯಂಡ್ ಬಾಯಲ್ಲೇ ಗೊತ್ತಿದೆ ನಿಮಗೆ ಯಾವ ಲೆವೆಲ್ಗೆ ಅವ್ರು ಬಾಯಿ ಬಿಡ್ತಾರೆ ಅಂತ. ಸೊ ಇದರಲ್ಲಿ ಕಿರ್ಚಾಟ ಜಾಸ್ತಿನೇ ಇದೆ. ಆ್ಯಂಡ್ ಜೊತೆಗೆ ಬಾಯಲ್ಲಿ ಕಿರ್ಚಾಡ್ತಾ ಬೇರೆ ಕಿವಿ ಮುಚ್ಕೋಬೇಕು, ಆ ಲೆವೆಲ್ ತಂದು ಇಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಗೇಮಕ್ ಬಾ, ಗೇಮಕ್ ಬಾ ಅಂತ ಬಂದ್ರೆ ಗೇಮಲ್ಲೇ ಮಕಾರ ಮಲ್ಕೊಂಡ್ ಮಲಗ್ತಾನೆ.
ಟಾಂಟ್. ಹ್ಞೂ ನೆನ್ನೆ ಗೇಮ್ ಕತೆ ಆಯ್ತಲ್ಲ, ಅದ್ರದ್ದು ಕತೆ ಇದು. ಏನು ಮಾಡೋಕ್ಕಾಗಲ್ಲ, ಗೆಲುವು ಸೋಲು ಇದ್ದಿದ್ದೆ. ಬಟ್ ಎಫರ್ಟ್ ಯಾವ ಥರ ಆಗ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಏನಪ್ಪ ಅಂದ್ರೆ ಇಲ್ಲಿ ಒಂದೇನಂದರೆ ಅವರ ಸ್ಟ್ರೆಂತ್ನ ಯೂಸ್ ಮಾಡ್ಕೋತಿದ್ದಾರೆ, ವಾಯ್ಸ್ ಎಲ್ಲ ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೋತಿದ್ದಾರೆ ಅಂತ ಹೇಳ್ಬೋದು ಚೈತ್ರ ಅವರು. ಚೈತ್ರ ಆಗ್ಬೋದು, ಇಲ್ಲಿರುವಂಥ ಬೇರೆ ಸ್ಪರ್ಧೆಗಳಾಗ್ಬೋದು, ಬಟ್ ಯಾರೇ ಎಷ್ಟೇ ಕಿರ್ಚಾಡಿದ್ರು ಚೈತ್ರ ಅವ್ರ ಲೆವೆಲ್ಗೆ ಮ್ಯಾಚ್ ಮಾಡೋಕ್ಕಂತೂ ಆಗಲ್ಲ ಬಾಯಿ ಬಿಡೋದ್ರಲ್ಲಿ. ಇದೇ ರೀತಿ ಆಯಿತು ಅಂದ್ರೆ ತುಂಬ ಕಷ್ಟ ಆಗುತ್ತೆ. ಜೊತೆಗೆ ಈ ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನ್ ಆಲ್ಮೋಸ್ಟ್ ಜಗಳಗಳದ್ದೇ ಜಾಸ್ತಿ ಪ್ರೋಮೋಗಳು ಅಪ್ಲೋಡ್ ಮಾಡ್ತಾರೆ. ಕಾಮಿಡಿ, ತಮಾಷೆ, ತರಲೆ, ಲೈವ್ ಕ್ಲಿಪ್ಗಳೇ ಸಖತ್ತಾಗಿರುತ್ತೆ. ನಿಜ ಹೇಳ್ತೀನಲ್ಲ, ಎಪಿಸೋಡ್ ರಿವ್ಯೂ ಮಾಡೋಕ್ಕೆ ಬೇಜಾರು, ಯಾಕಂದರೆ ಎಷ್ಟೋ ಕಡೆ ಎಡಿಟಿಂಗೇ ಚೆನ್ನಾಗಿಲ್ಲ, ಆದರೂ ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಬಟ್ ಸ್ಟಿಲ್ ನಮ್ಮ ಬಿಗ್ ಬಾಸ್ ಟೀಮ್ ಅವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಒಳ್ಳೆ ಸೀಸನ್ ಆಗ್ಬೋದಾಗಿತ್ತು ಎಡಿಟಿಂಗ್ ಕರೆಕ್ಟಾಗಿ ಇದ್ದಿದ್ದರೆ, ಓಕೆನಾ. ಎಡಿಟಿಂಗಲ್ಲೇ ತುಂಬ ಎಡ್ವರ್ಟ್ ಆಗ್ತಾಯಿದೆ. ಜೊತೆಗೆ ಎಷ್ಟೋ ಒಳ್ಳೊಳ್ಳೆ ಕ್ಲಿಪ್ಗಳು, ಎಂಜಾಯ್ ಮಾಡೋಂಥ ಕ್ಲಿಪ್ಗಳು ಲೈವಲ್ಲಿ ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು, ಸಖತ್ತಾಗಿರುತ್ತೆ, ಎಂಜಾಯ್ ಮಾಡ್ತಿದ್ವಿ ನಾವು. ಬಟ್ ಅದನ್ನೆಲ್ಲ ಹಾಕೋದು ಬಿಟ್ಬಿಟ್ಟು ಬರೀ ಇದನ್ನೇ ಹಾಕ್ತಾಯಿದ್ದಾರೆ. ಏನು ಹೇಳ್ತೀರಿ ಅದಕ್ಕೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. ಬಟ್ ಇಲ್ಲಿ ಇಬ್ಬರದ್ದು ತಪ್ಪಿ ಅಂತ ಹೇಳ್ಬೋದು, ಬಟ್ ಟಾಸ್ಕ್ ಅಂತ ಬಂದಾಗ ನಾನು ಹೇಳ್ದೆ ಆ ಪಾಯಿಂಟ್ ಮೇನ್ ಆಗುತ್ತೆ ಅಷ್ಟೇ, ಓಕೆನಾ. ಸಿಗೋಣ ಮತ್ತೆ. Thank you guys, love you guys, bye.